ನಮಸ್ಕಾರ ಸ್ನೇಹಿತರೆ, ನಾಳೆಯಿಂದ ಅಂದರೆ ಹತ್ತನೇ ತಾರೀಕಿನಿಂದ ಹದಿನೆಂಟನೇ ತಾರೀಕಿನವರೆಗೂ ಶ್ಯಾಮಲಾ ನವರಾತ್ರಿಯನ್ನು ಆಚರಣೆ ಮಾಡ್ತೀವಿ. ಇದನ್ನು ಲಲಿತಾ ನವರಾತ್ರಿ ಅಂತ ಕೂಡ ವಿಶೇಷವಾಗಿ ಹೇಳುವಂಥದ್ದು. ನಾವು ಈ ಒಂಬತ್ತು ದಿನಗಳು ಕೂಡ ಏನು ನಾವು ಈ ಒಂದು ಅಶ್ವಯುಜ ಮಾಸದಲ್ಲಿ ಆಚರಣೆ ಮಾಡ್ತೀವಲ್ಲ ನವರಾತ್ರಿ, ದುರ್ಗಾ ನವರಾತ್ರಿ, ಅದೇ ರೀತಿಯಲ್ಲಿ ಈ ಲಲಿತಾ ನವರಾತ್ರಿಯಲ್ಲಿ ನಾವು ಲಲಿತಾ ದೇವಿಯನ್ನು ನಾವು ಆರಾಧನೆಯನ್ನು ಮಾಡ್ತೀವಿ. ಶಾ ಶ್ಯಾಮಲಾ ದೇವಿಯ ಒಂದು ರೂಪದಲ್ಲಿ ನಾವು ಲಲಿತಾಂಬಿಕೆಯನ್ನು ನಾವು ಆರಾಧನೆಯನ್ನು ಮಾಡ್ತೀವಿ. ನಿತ್ಯವಾಗಿ ಆಕೆಯ ಫೋಟೋ ಇಲ್ಲ ಅಂದರೆ ಕಳಸವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಆಕೆಗೆ ನಿತ್ಯವಾಗಿ ಒಂದೊಂದು ನೈವೇದ್ಯವನ್ನು ಮಾಡಿ ಒಂಬತ್ತನೇ ದಿನ ನಾವು ವಿಶೇಷವಾಗಿ ಆಕೆಗೆ ತಾಂಬೂಲಾದಿ ನೈವೇದ್ಯಗಳನ್ನು ಮಾಡಿ, ಅಡುಗೆ ನೈವೇದ್ಯವನ್ನು ಮಾಡಿ, ಆಕೆಗೆ ಸೀರೆ ಎಲ್ಲವನ್ನು ತಂದು ಉಡಿಯನ್ನು ತುಂಬಿ ಆಕೆಗೆ ನವರಾತ್ರಿಯನ್ನು ಪರಿಪೂರ್ಣವಾಗಿ ಆಚರಣೆಯನ್ನು ಮಾಡ್ತೀವಿ. ವಿಶೇಷವಾಗಿ ಈ ಒಂದು ನವರಾತ್ರಿಯಲ್ಲಿ ನಿಮಗೆ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಅದು ಎಷ್ಟು ಮಹಿಮಾನ್ವಿತ ಒಂದು ಸ್ತೋತ್ರ ಅಂತ ಹೇಳಿದರೆ, ಈ ಒಂದು ನವರಾತ್ರಿಯಲ್ಲಿ ಅಂದರೆ ನಾಳೆಯಿಂದ ಒಂಬತ್ತು ದಿನಗಳ ಕಾಲ ಈ ಒಂದು ನವರಾತ್ರಿಯ ನಿಮಿತ್ತ ನೀವು ಲಲಿತಾದೇವಿಯನ್ನು ಆರಾಧನೆಯನ್ನು ಮಾಡ್ತಾ, ಲಲಿತಾದೇವಿಯನ್ನು ಸ್ಮರಣೆಯನ್ನು ಮಾಡ್ತಾ ಈ ನಿತ್ಯವಾಗಿ ಈ ನವರಾತ್ರಿಯಲ್ಲಿ ಒಂಬತ್ತು ಬಾರಿ ನಿತ್ಯವೂ ಕೂಡ ಈ ಸ್ತೋತ್ರವನ್ನು ಒಂಬತ್ತೊಂಬತ್ತು ಬಾರಿ ಪಾರಾಯಣವನ್ನು ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದು ಅಂತ ಹೇಳಿ, ಹಾಗಾಗಿ ಸರಳವಾದಂಥ ಒಂದು ಶ್ಲೋಕವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಾನು ಕೊಟ್ಟಿರ್ತೀನಿ. ನಾಳೆಯಿಂದ ಯಾರೆಲ್ಲ ನವರಾತ್ರಿಯನ್ನು ಆಚರಣೆ ಮಾಡ್ತೀರಿ ಅವರು ಆಚರಣೆಯನ್ನು ಮಾಡಬಹುದು. ಆಚರಣೆ ಮಾಡೋದಿಲ್ಲ ಅನ್ನುವಂಥವರು ಲಲಿತಾದೇವಿಯ ಒಂದು ನಾಮನ ಹೇಳ್ಕೊಂಡು ಈ ಒಂದು ಸ್ತೋತ್ರವನ್ನು ನಿತ್ಯವಾಗಿ ಒಂಬತ್ತು ಬಾರಿ ಪಾರಾಯಣವನ್ನು ಮಾಡಿ. ಸ್ತೋತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ತಾವು ಒಮ್ಮೆ ಚೆಕ್ ಮಾಡಿ ನಿತ್ಯವಾಗಿ ಈ ಸ್ತೋತ್ರವನ್ನು ಒಂಬತ್ತು ಬಾರಿ ಪಾರಾಯಣವನ್ನು ಮಾಡ್ತಾ ಹೋಗಿ. ಸಂಕಲ್ಪವನ್ನು ನೀವು ತಾಯಿಗೆ ಲಲಿತಾ ತ್ರಿಪುರ ಸುಂದರಿಗೆ ವಿಶೇಷವಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಈ ಒಂದು ನವರಾತ್ರಿಯ ನಿಮಿತ್ತ ನಿಮ್ಮ ಸ್ತೋತ್ರವನ್ನು ನಿತ್ಯವಾಗಿ ಒಂಬತ್ತು ಬಾರಿ ಪಾರಾಯಣವನ್ನು ಮಾಡ್ತೀನಿ, ನಮಗೆ ಈ ರೀತಿಯ ಒಂದು ಫಲವನ್ನು ಸಿದ್ಧಿ ಮಾಡಿಕೊಡಿ ಅಂತ ಹೇಳಿ ತಾಯಿಯ ಬಳಿ ನೀವು ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿ ನಿತ್ಯವಾಗಿ ಈ ಸ್ತೋತ್ರ ಪಾರಾಯಣವನ್ನು ಮಾಡ್ಕೊಳ್ತಾ ಹೋಗಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಡಿಸ್ಕ್ರಿಪ್ಷನಲ್ಲಿ ಶ್ಲೋಕವನ್ನು ಕೊಟ್ಟಿರ್ತೀನಿ, ತಾವು ಚೆಕ್ ಮಾಡಿ ಶ್ಲೋಕವನ್ನು ಪಾರಾಯಣವನ್ನು ಮಾಡಿಕೊಳ್ಳಿ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ.
ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್, ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.